ನಮಸ್ಕಾರ, ಇದು ನಿಮ್ಮ GBH63 Updates YouTube channel. Arsikere ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆ ಹಾಗೂ ಪಾಲಕ ಪೋಷಕರ ಸಭೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು 2025-26ನೇ ಸಾಲಿನ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಮತ್ತು ಕ್ಷೀರಭಾಗ್ಯ ಯೋಜನೆಗಳ ಸಾಮಾಜಿಕ ಪರಿಶೋಧನಾ ಶಾಲಾ ಸಭೆ, ಪೋಷಕರ ಸಭೆ ದಿನಾಂಕ 6/10/2026ರಿಂದ 9/1/2026ರವರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಾಮಾಜಿಕ ಪರಿಶೋಧನೆಯ ವ್ಯವಸ್ಥಾಪಕರಾದ ಕೆ. ಓಬಣ್ಣ ಮಾತನಾಡಿ, ಸಾಮಾಜಿಕ ಪರಿಶೋಧನೆ ಎಂದರೆ ಪಾರದರ್ಶಕತೆ. ಪಾರದರ್ಶಕತೆ ಎಂದರೆ ಶಾಲಾ ಹಂತದಲ್ಲಿ ಸರ್ಕಾರದಿಂದ ಬರುವ ಯೋಜನೆಗಳು, ಅದರ ಸೌಲಭ್ಯಗಳು ಫಲಾನುಭವಿಗಳಿಗೆ ಸಿಗುತ್ತದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವುದಾಗಿದೆ. ಶಾಲಾ ಹಂತದಲ್ಲಿ 2 ಯೋಜನೆಗಳನ್ನು ಪ್ರಮುಖವಾಗಿ ಅನುಷ್ಠಾನಗೊಳಿಸಲಾಗುತ್ತದೆ. ಅದರಲ್ಲಿ ಮೊದಲನೇದು ಸಮಗ್ರ ಶಿಕ್ಷಣ, ಎರಡನೆಯದು ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ. ನಾವು 3 ದಿನಗಳ ಕಾಲ ಬಿಸಿಯೂಟಕ್ಕೆ ಸಂಬಂಧಿಸಿದಂತೆ ಪೂರ್ವಭಾವಿ ಸಭೆ ನಡೆಸಿ, ದಾಖಲಾತಿಗಳ ಸಂಗ್ರಹಣೆ ಮಾಡಿ, ಪಾಲಕ ಪೋಷಕರ ಮನೆಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದು, ಮಕ್ಕಳಿಂದಲೂ ಮಾಹಿತಿ ಪಡೆದುಕೊಂಡು, ಮಕ್ಕಳಿಂದ, ಪಾಲಕ ಪೋಷಕರಿಂದ ಮಾಹಿತಿ ಪಡೆದು ಈ ಯೋಜನೆ ಉತ್ತಮ ರೀತಿಯಲ್ಲಿ ಅನುಷ್ಠಾನಗೊಳಿಸಿ ಸರ್ಕಾರಕ್ಕೆ ವರದಿ ನೀಡುತ್ತೇವೆ. ನವೋದಯ, ಆದರ್ಶ, ಮೊರಾರ್ಜಿಗೆ ಹೋಗುವಂತೆ ಮಕ್ಕಳಿಗೆ ಪ್ರೇರೇಪಿಸಬೇಕು. ಶಿಕ್ಷಣದ ಗುಣಮಟ್ಟ ಹೆಚ್ಚಾಗಬೇಕು. ಶಾಲಾ ಹಂತದಲ್ಲಿ ಈ ವರ್ಷ ಅರಸೀಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2 ಶಾಲೆಗಳಾದ ಅರಸೀಕೆರೆಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಶಾಲೆ, ಈ 2 ಶಾಲೆಗಳು ಈ ಯೋಜನೆಗೆ ಆಯ್ಕೆಯಾಗಿವೆ. ಮಧ್ಯಾಹ್ನದ ಬಿಸಿಯೂಟದಿಂದ ಹಾಜರಾತಿ ಹೆಚ್ಚಾಗುತ್ತಿವೆ. ಬಿಸಿಯೂಟದ ಜೊತೆಗೆ ಮೊಟ್ಟೆ, ಹಾಲು, ಬಾಳೆಹಣ್ಣು, ರಾಗಿ ಮಾಲ್ಟ್ ನೀಡುತ್ತೇವೆ ಎಂದು ಹೇಳಿದರು.
ಮತ್ತು ನಮಗೇನಪ್ಪ ಅಂದ್ರೆ ಎಲ್ಲ ಸರ್ಕಾರ ಯೋಜನೆ, ಸಾಕಷ್ಟು ಯೋಜನೆಗಳಿದ್ದಾವೆ. ಮಕ್ಕಳಿಗೆ ಶೂ, ಸಾಕ್ಸು, ಸಮವಸ್ತ್ರ, ಪಠ್ಯಪುಸ್ತಕ. ಮತ್ತು ಅದೇ ರೀತಿಯಲ್ಲಿ 2002, 2003ರಲ್ಲಿ ಪ್ರಧಾನಮಂತ್ರಿ ಪೋಷಕ ನಿರ್ಮಾಣ ಯೋಜನೆ ಜಾರಿಗೊಳಿಸಿದರು, ಬಿಸಿಯೂಟ ಯೋಜನೆ ಅಂತ ಹೇಳಿ. ಅದು ಕೂಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಯಾವುದೇ ಮಕ್ಕಳು ಶಾಲೆ ಬಿಟ್ಟು ಹೊರಬರಬಾರ್ದು, ಪ್ರತಿಯೊಬ್ಬರು ಕಲಿಕೆವಂತರಾಗಿರ್ಬೋದು, ಕಲಿಕೆಯಿಂದ ಯಾರು ಹಿಂದುಳಿದ ಮಕ್ಕಳು ಅಂತ ಹೇಳಿ, ಸರ್ಕಾರ ಶಾಲೆಗೆ ಹಾಜರಾತಿ ಹೆಚ್ಚಾಗಲಿ ಅಂತ ಹೇಳಿ ಪ್ರಧಾನಮಂತ್ರಿ ಪೋಷಕ ನಿರ್ಮಾಣ ಯೋಜನೆ ಜಾರಿಗೊಳಿಸಿದ್ರು ಬಿಸಿಯೂಟ.
ಈ ಸಂದರ್ಭದಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾದ ಎಂ. ಮಾಲ್ತೇಶ್ ಪಾಟೀಲ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿವೆ. ನಮ್ಮ ಶಾಲೆಯಲ್ಲಿ 350ಕ್ಕೂ ಹೆಚ್ಚು ಮಕ್ಕಳಿದ್ದು, ಮುಂದಿನ ವರ್ಷ 9 ಹಾಗೂ 10ನೇ ತರಗತಿಗಳು ಪ್ರಾರಂಭವಾಗಲಿವೆ. ಕಲಿಯಲು ಉತ್ತಮ ಕಟ್ಟಡಗಳಿವೆ. ಮಕ್ಕಳ ಶಿಕ್ಷಣಕ್ಕೆ ಶಿಕ್ಷಕರ ಜೊತೆ ಪೋಷಕರ ಜವಾಬ್ದಾರಿ ಇರಬೇಕು ಎಂದು ಹೇಳಿದರು.
ನಮ್ಮ ಶಾಲೆಗೆ ಈ ವರ್ಷ ನಾಳೆ ಜೂನ್ ಇಂದ 9 ಮತ್ತು 10 ಸರ್ಕಾರಿ ಪ್ರೌಢಶಾಲೆ ಸ್ಯಾಂಕ್ಷನ್ ಆಗಿದೆ. ನೋಡಿ, ಸರ್ಕಾರಿ ಪ್ರೌಢಶಾಲೆ ಸ್ಯಾಂಕ್ಷನ್ ಆಗಿದೆ, ಅದು ಸುಲಭ. ಸರ್ಕಾರಿ ಪ್ರೌಢಶಾಲೆ ಸ್ಯಾಂಕ್ಷನ್ ಆಗ್ಬೇಕಪ್ಪ ಅಂದ್ರೆ ಅದಕ್ಕೆ ಸಾಕಷ್ಟು ಹೋರಾಡ್ತಾರೆ, ಅದಕ್ಕೆ ಜಾಗ ಕೊಡಿ ಅಂತಾರೆ, ಅದನ್ನ ಬಂದು ಇದು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಇದಕ್ಕೆಲ್ಲ ನಮ್ಮ ಕಾರಣಕರ್ತರು ಇಲ್ಲಿ SDMC ಅಧ್ಯಕ್ಷರು, ಸದಸ್ಯರು, ಊರಿನ ಹಿರಿಯರು ಮತ್ತು ಮಾಜಿ ಸಂಸದರು ಸೇರ್ಕೊಂಡು ಏನ್ ಮಾಡಿದ್ರೆ, ನಮ್ಮ ಶಾಲೆ ಉಳಿಲಿ, ಇದೊಂದು 100 ವರ್ಷದ ಶಾಲೆ, ಇದು ಹಾಗೆ ನಾವು ಇದನ್ನ ಬೆಳೆಸ್ಕೊಂಡು ಹೋಗೋಣ ಅನ್ಕೊಂಡು ಈ ಶಾಲೆಗೆ 9, 10 ಮುಂದಿನ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಯಲ್ಲಿ ಬೇರೆ ಊರಿಂದ ಮಕ್ಕಳು ಬರ್ಬೇಕಲ್ಲ ಇಲ್ಲಿ 9, 10ಕ್ಕೆ, ಅವ್ರಿಗೋಸ್ಕರ SC ST hostel ಮತ್ತು ಸ್ಯಾಂಕ್ಷನ್ ಮಾಡಿದ್ದಾರೆ.
SDMC ಅಧ್ಯಕ್ಷರಾದ ಖಾಜಾ ಹುಸೇನ್ ಮಾತನಾಡಿ, ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದ್ದು ಶಿಕ್ಷಕರ ಕೊರತೆ ಇದೆ. ಮಕ್ಕಳಿಗೆ ಕುಡಿಯಲು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡಲಾಗುವುದು ಎಂದು ಹೇಳಿದರು. LKG, UKG ಮಕ್ಕಳಿಗೆ ಪಠ್ಯ ಪುಸ್ತಕವಿಲ್ಲ, ಶೌಚಾಲಯವಿಲ್ಲ, ಶುದ್ಧ ನೀರಿನ ಕುಡಿಯುವ ವ್ಯವಸ್ಥೆ ಇರುವುದಿಲ್ಲ, ಗುಣಮಟ್ಟದ ಶಿಕ್ಷಣ ಸಿಗುತ್ತಿಲ್ಲ ಎಂದು ಪೋಷಕರು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಪರಿಶೋಧನಾ ತಾಲೂಕು ಅಧಿಕಾರಿಗಳಾದ ಓಬಣ್ಣ ಕೆ, ಗ್ರಾಮ ಸಂಪನ್ಮೂಲ ಅಧಿಕಾರಿಗಳಾದ ವೀರಾಚಾರ್, ಬಿ ಸುರೇಶ್, ಎಸ್ ಹೇಮಾವತಿ, ಎಂ ಅರಣ್ಯ ಅಧಿಕಾರಿ ನೋಡಲ್ ಅಧಿಕಾರಿಗಳಾದ ಮಹಾಂತಯ್ಯ, SDMC ಅಧ್ಯಕ್ಷರಾದ ಖಾಜಾ ಹುಸೇನ್, ಸದಸ್ಯರಾದ ನಿಂಗಪ್ಪ, ಬರ್ಕತ್ ಅಲಿ, ಶ್ರುತಿ, ದಾದಿಯಮ್ಮ, CRP Siddeshwar, ಪ್ರಭಾರಿ ಮುಖ್ಯಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್, ಸಹ ಶಿಕ್ಷಕರಾದ SN Rajashekar, A Kempappa, Renuka, N Kampli, G Bandamma, S Tahseena Begum, K Parashuram, Idigarajaiah, Sunanda, Girija, Pavan Kumari, Rekhadevi, Sushma ಹಾಗೂ ಪೋಷಕರು ಪಾಲ್ಗೊಂಡಿದ್ದರು. ಬಸವರಾಜ್, ಮಲ್ಲಿಕಾರ್ಜುನ್, ಚಿದಾನಂದಗೌಡ, ಶಿಕ್ಷಕರಾದ ಸಣ್ಣ ಸಿದ್ದರಾಮಯ್ಯ, ರಘು, ರೇಖಾ, ರಾಜೇಶ್ವರಿ, ಸಹಾಯಕರಾದ ಕಾವೇರಿ, ಮಂಜುಳಾ, ಪೋಷಕರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.